ಈಗ ಕೆನಾಲ್ ನೀರನ್ನು ರೈತರು ಉಪಯೋಗ ಮಾಡ್ತಾ ಇಲ್ಲಿವರೆಗೆ ಬೆಳೆ ಮಾಡ್ಕೊಂಡು ಬಂದಿದ್ದರು. ಅಧಿಕಾರಿಗಳು ತಮ್ಮ ಕೋರ್ಟ್ ಆದೇಶ ಐತೆ, ಹಾಗೆ ಹೀಗೆ ಅಂತೇಳಿ ಇಲ್ಲಿ ಎಲ್ಲ ಪೈಪ್ಗಳು ಕಟ್ ಮಾಡೋದು, ಮೋಟ್ರ್ ತೆರವುಗೊಳಿಸೋದು, TCಗಳನ್ನು ತೆರವು ಮಾಡೋದು, ನಮ್ಮದು ಲಿಮಿಟ್ ಏರಿಯಾದೊಳಗೆ ನಿಮ್ಮ ಅದಾವು ತೆಗೀರಿ ಅಂತೇಳಿ ರೈತರ ಮೇಲೆ ಕ್ರಮ ತೊಗೊಳತ್ತಿದ್ರು. ಸೊ ಅದಕ್ಕೆ ರೈತರೆಲ್ಲ ಕೂಡಿದಾಗ ಮೊನ್ನೆ MP madam ಅವರು ನೀನು ಬೇರೆ ಕಾರ್ಯಕ್ರಮಕ್ಕೆ ಹೋಗೋದ್ರಾಗ ಅವ್ರ ಗಮನಕ್ಕೆ ಬಂದ ತಕ್ಷಣ ಅವರು ಬಂದು ಸ್ಥಳಕ್ಕೆ ಬಂದು ವಿಸಿಟ್ ಮಾಡಿ ರೈತರಿಗೆ ಈ ಥರ ತೊಂದರೆ ಆಗೋದನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಗಮನಕ್ಕೆ ತಂದರು ಕೂಡ ನಮಗೂ ಹೇಳಿದರು. ನಾವು ಕೂಡ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ಈ ಥರ ಆಗತೈತೆ, ರೈತರು ತೊಂದರೆ ಆಗತೈತೆ, ಜನನೂ ತಮ್ಮ ಕಚೇರಿಗೆ ಬಂದಿದ್ದಾರೆ ಅಂತ ಹೇಳಿದಾಗ ಅವರು ಈ ಕಾರ್ಯಾಚರಣೆಯನ್ನು ಇಮಿಡಿಯೇಟಾಗಿ ಬಂದ್ ಮಾಡಿಸ್ರಿ, ನಾ ಬೇರೆ ಬೆಂಗಳೂರಾಗಿರೋದ್ರಿಂದ ನಾವು ಬಂದು ನೋಡಿ ಮೇಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅಲ್ಲಿವರೆಗೆ ರೈತರು ತೊಂದರೆ ಆಗಿರ್ದಂಗೆ ನೋಡ್ಕೊಳ್ರಿ ಅಂತ ಹೇಳಿದ್ರು. ಆ ಪ್ರಕಾರ ನಾವು ಅಧಿಕಾರಿಗಳ ಗಮನಕ್ಕೆ ತಂದೆವು, ರೈತರಿಗೂ ಕೂಡ ಹೇಳಿ ಕಳಿಸಿದ್ರು. ಬಟ್ ಆದರೂ ಇವತ್ತು ಮತ್ತೆ JCB ತೊಗೊಂಬಂದು ನಮ್ಮ ಬಾವಿಗಳನ್ನು ಮುಚ್ಚಾಕತ್ತಾರ ಅಂತ ರೈತರು ದೂರವಾಣಿ ಮೂಲಕ ಹೇಳಿದ್ಮ್ಯಾಗ ಸಾಹೇಬ್ರ ಗಮನಕ್ಕೆ ತಂದಾಗ ನೀವೇ ಸ್ವತಃ ಹೋಗಿ ನೋಡ್ಕೊಂಡು ಬರ್ರಿ, ಮತ್ತು ಹಂಗೇನ ಮಾಡತ್ತಿದ್ರೆ ಇಮಿಡಿಯೇಟ್ ಬಂದ್ ಮಾಡಿಸ್ರಿ ಅಂದರು. ಈಗ ರೈತರು ಎಲ್ಲ ಇಲ್ಲದಾರು, ನಾವು ಬಂದಿದ್ರು, ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ಈ ಒಟ್ಟಾರೆ ಅವ್ರಿಗೇನು ನಮಗೆ ಬೆಳೆ ಹಾನಿ ಆಗಬಾರ್ದು, ನಮಗೆ ನೀರಿನ ವ್ಯವಸ್ಥೆ ಮೊದಲಿದ್ದಂಗೆ ಮಾಡಿಕೊಡ್ರಿ ಅನ್ನೋದು ಬೇಡಿಕೆ ಅವ್ರದ್ದೈತಿ. ಅಧಿಕಾರಿಗಳು ಏನೋ ಕೋರ್ಟ್ ಆದಿದು ಅಂತ ಹೇಳ್ತಾರೆ, ಬಟ್ ಕೋರ್ಟ್ ಏನೋ ಇದ್ರೂ ರೈತರ ಬೆಳೆ ಹಾನಿ ಆಗಬಾರ್ದು. ಅದಕ್ಕೆ ಇವರೇನು ಎಲ್ಲ ಸೋಮವಾರ ಜಿಲ್ಲಾಧಿಕಾರಿಗಳ ಕಚೇರಿ ಬರ್ತೀವಿ ಅಂತಾರೆ. ಇದನ್ನು ನಾನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರೋದನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಮತ್ತು ಎಲ್ಲ ಶಾಸಕರ ಗಮನಕ್ಕೆ ತಂದು ಈ ಸಮಸ್ಯೆಗೆ ಪರಿಹಾರ ಮಾಡೋ ಸಲುವಾಗಿ ಜಿಲ್ಲಾಡಳಿತ ಚರ್ಚೆ ಮಾಡಿ ರೈತರಿಗೆ ಈಗೇನು ಡಿಸ್ಕನೆಕ್ಟ್ ಮಾಡಿದಂಥ ಕೇಬಲ್ ಆಗಲಿ, TC ಟ್ರಾನ್ಸ್ಫಾರ್ಮರ್ಗಳನ್ನು ಮರು ಜೋಡಣೆ ಮಾಡಿ ನೀರು ಹಾಕ್ಸೋಕೆ ಅನುಕೂಲ ಮಾಡಿಕೊಡ್ರಿ ಅಂತ ನಾನು ಕೂಡ ಎಲ್ಲ ರೈತರ ಪರವಾಗಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರ ಗಮನಕ್ಕೆ ತಂದು ಕೆಲಸ ಆಗುವಂಗೆ ನಾನು ಪ್ರಯತ್ನ ಮಾಡ್ತೇನೆ.
ಘಟಪ್ರಭಾ ಎಡದಂಡೆ ಏನೋ ಕಾಲುವೆ ಇದೆ, ಕಾಲುವೆ ಸುತ್ತ ಏನೋ ಇವತ್ತು ಅವರೊಂದು 100-200 ಮೀಟ್ರು ಟೋಟಲ್ ಆಗಿರ್ತಕ್ಕಂಥ ಬಾವಿ ಮತ್ತು ಬೋರು TCಗಳನ್ನ ಅವನ ಪೈಪ್ಲೈನ್ಗಳನ್ನು ಇವತ್ತು ಬಂದ್ ಮಾಡ್ತಕ್ಕಂಥ ಚಟುವಟಿಕೆಯನ್ನು ಮಾಡ್ತಕ್ಕಂಥ ಚಟುವಟಿಕೆ 2-3 ದಿನಗಳಿಂದ ಪ್ರಾರಂಭ ಆಗಿತ್ತು. ನಿನ್ನೆ ಕೂಡ ನಮ್ಮ ಈ ಭಾಗದ MP ಅವರಾಗಿರ್ತಕ್ಕಂಥ ಪ್ರಿಯಾಂಕಾ ಮೇಡಮ್ ಅವರು ಕೂಡ ಬಂದು ಹೇಳಿದಾಗೂ ಕೂಡ ಮತ್ತು ಇವತ್ತು ಅವರ ಪ್ರಾರಂಭ ಮಾಡಿರು. ಇದೆಲ್ಲ ಅನಾಹುತ ಘಟನೆ ಕೂಡ ಇವತ್ತೆಲ್ಲ ಸಾವಿರಾರು ನೂರಾರು ರೈತರು ಸೇರಿ ಇಲ್ಲ ಇದನ್ನು ಬಂದ್ ಮಾಡಬೇಕು, ಇಲ್ಲಾಂದ್ರೆ ನಾವು ಅದನ್ನು ಆ್ಯಕ್ಷನ್ ತೊಗೊಂಡು ಅದನ್ನು ಬಂದ್ ಮಾಡ್ತಕ್ಕಂಥ ಚಟುವಟಿಕೆ ಮಾಡ್ತೀವಿ ನಂತರ ಜಿಲ್ಲಾಧಿಕಾರಿ ಅವರು ಕೂಡ ನೆದರಿಗೆ ತೊಗೊಂಬಂದು ಮತ್ತು ಅದೇ ರೀತಿಯಾಗಿ ಜಿಲ್ಲಾ ಈ ಚೀಫ್ ಇಂಜಿನಿಯರ್ ಕೂಡ ನೀರಾವರಿ ಆಫೀಸರ್ಗೆ ಹೇಳಿದ್ದು ತಕ್ಷಣ ಇದನ್ನು ನಿಲ್ಲಿಸಬೇಕು. ಯಾಕಂದ್ರೆ ನಾವು ಸುಮಾರು 70 ವರ್ಷದಿಂದ ಇದಕ್ಕೆ ಇಲ್ಲಿ ಅವಲಂಬನೆ ಆಗಿದ್ದು. 70 ವರ್ಷದಿಂದ ಇವ್ರು ಆಫೀಸರ್ ನಿದ್ದೆ ಮಾಡತ್ತೀರನ ಆಫೀಸರ್ ಅವಾಗ ನಾವು ಬಾಯಿ ಬೋರ ಇವೆಲ್ಲ ಪೈಪ್ಲೈನ ಮಾಡೋದ್ನಾಗ ನೀವು ಹಾಕ್ಬೇಡ್ರಪ್ಪ ತಮ್ಮಗೌಡ್ರ, ಇಲ್ಲಿ ಪ್ರಾಬ್ಲಮ್ ಆಕೈತಿ, ಮುಂದೆ ಬಂದ್ ಆಕೈತಿ ತಿಳಿರತ್ತಂದ್ರೆ ನಾವೇನಾರು ತೀರ್ಮಾನ ತೊಗೋತಿದ್ವು. ಇವ್ರು ಆರಾಮ ಇದ್ದು ಬಿಟ್ಟರು. ಈಗ ಇದು 20, 30, 40 ವರ್ಷದಾಗ ನಾವು 1000 ಕೋಟಿ ರೂಪಾಯಿ ಬಂಡವಾಳ ಹಾಕಿದ್ವು. 1-2 ರೂಪಾಯಿ ಅಲ್ಲ, ಒಂದು ಪೈಪ್ಲೈನ್ಗೆ ಮಿನಿಮಮ್ 1 ಕೋಟಿ 2 ಕೋಟಿ ರೂಪಾಯಿ ಅಂದ್ರೆ ಸುಮಾರು ಇಲ್ಲಂದ್ರೆ 10,000 ಪೈಪ್ಲೈನ್ ಆತ. ಎಷ್ಟು ಬಂಡವಾಳ ಆತು?
1 ಲಕ್ಷ ಕೋಟಿ.
ಇದು 10,000 ಕೋಟಿ ಗಂಟ್ಲೆ ವ್ಯವಹಾರ ಆಕೈತಿ. 10,000 ಕೋಟಿ ಬಂಡವಾಳ ಹಾಕಿ 10,000 ಕೋಟಿ ಸಾಲ ಮಾಡಿದ್ವು. ಆ ಸಾಲ ಈ ರಾಜ್ಯದ ಮುಖ್ಯಮಂತ್ರಿನೂ ಬಂದು ಹರಿಯಂಗಿಲ್ಲ, ಇಲ್ಲಿದ್ದವರು ಹರಿದಿಲ್ಲ, ಕೆನಾಲ್ ಸಾಹೇಬ್ಗಳು ಹರಿದಿಲ್ಲ. ಈಗ ನಮಗೆ ಸರ್ಕಾರ ಏನು ಮಾಡ್ಬೇಕಾಗಿತ್ತಂದ್ರೆ ನಮಗೆಲ್ಲ ನೀರಾವರಿ ಯೋಜನೆಗಳು ಮಾಡಿಕೊಡ್ಬೇಕು. ಯಾವಾಗ ನೀರಾವರಿ ಯೋಜನೆ ಮಾಡಿ ನಮ್ಮ ಭೂಮಿಗಳು ನೀರು ಪ್ರಾರಂಭ ಆಕೈತಿ, ಅವ್ರ ಪೈಪ ಅವ್ರದ್ದು ಎಷ್ಟು ಬರ್ತೈತಿ ಗೌರ್ಮೆಂಟ್ ಜಮೀನ ಎಲ್ಲ ಕೂಡ ಅವ್ರ ಗಾರ್ಡನ್ ಮಾಡ್ಕೊಳ್ಳಿ, ಇನ್ನೂ ಕೂಡ ತೊಂದರೆ ಇಲ್ಲ ಅಂತೇಳಿ ನಾಳೆ ಸೋಮವಾರ ದಿವಸ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಸುಮಾರು ಏನು ಘಟಪ್ರಭಾ ದುಪ್ಪದಾಳದಿಂದ ಹಿಡ್ಕೊಂಡು ಇವತ್ತು ಮುಧೋಳವರೆಗೆ ಬೀಳಗಿವರೆಗೂ ಕೂಡ ಇವತ್ತು ಸಾವಿರಾರು ಸಂಖ್ಯೆ ಒಳಗೆ ರೈತರು ಜಿಲ್ಲಾಧಿಕಾರಿ ಕಚೇರಿಗೆ ನಾವು ಪ್ರತಿಭಟನೆಯಲ್ಲಿ ಸೇರಾವರದು. ಅವ ಜಿಲ್ಲಾ ಉಸ್ತುವಾರಿ ಅವರು ಕೂಡ ಭಾಗವಹಿಸಿ ಮತ್ತು ಇರ್ತಕ್ಕಂಥ ಚೀಫ್ ಇಂಜಿನಿಯರ ಮತ್ತು DC ಅವರ ನಮಗೆ ರೈತರಿಗೆ ಯಾವ ರೀತಿಯೂ ತೊಂದರೆ ಕೊಡೋದು, ನೀರಾವರಿ ಡೆವಲಪ್ಮೆಂಟ್ ಮಾಡೋ ಮತ್ತು ಅಂತೇಳಿ ನಮಗೆ ಬರೆದು ಕೊಡುವವರೆಗೆ ನಮ್ಮದು ನಿರಂತರ ಧರಣಿ ಐತೆ ಅಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವ ಕಾರಣಕ್ಕೂ ನಾವು ಒಂದು ಇಂಚು ಕೂಡ ಇಲ್ಲಿ ಭೂಮಿಯನ್ನು ಅಳಿಗಾಡಗೊಡುವುದಿಲ್ಲ.
ಮತ್ತು TCಗಳನ್ನೆಲ್ಲ ತೆರವು ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಕ್ರಮ ತಗೋತೀರಿ?
ಈಗ ತಕ್ಷಣ ಈಗೇನು ಬಾವಿ ಬೋರ ಮುಚ್ಚಿದಾರೋ ಅವ್ನ ತಕ್ಷಣ ಪ್ರಾರಂಭ ಮಾಡ್ತಕ್ಕಂಥದ್ದು ಮಾಡಬೇಕು. ಏನು ಟ್ರಾನ್ಸ್ಫಾರ್ಮರ್ಗಳು ಬಂದ್ ಮಾಡ್ಯಾರು ಅವು ಪ್ರಾರಂಭ ಆಗ್ಬೇಕು. ಯಾಕಪ್ಪ ಅಂದ್ರೆ 10 ದಿವಸ ಅಷ್ಟೇ ನೀರು ಬಿಟ್ಟಾರ, ಇನ್ನು 4 ದಿವಸ ನೀರು ಬಂದಾತ್ರ ಬೆಳೆ ನಾಶ ಆತಂದ್ರೆ ಯಾರೂ ಕೂಡ ಕೊಡೋದಿಲ್ಲ, ಡಿಪಾರ್ಟ್ಮೆಂಟ್ ಸಾಹೇಬು ಕೂಡ ಕೊಡೋದಿಲ್ಲ. ತಕ್ಷಣ ಪ್ರಾರಂಭ ಮಾಡ್ಬೇಕಂತೇಳಿ ಜಿಲ್ಲಾ ಉಸ್ತುವಾರಿ ಆಪ್ತರು ಬಂದರು, ಅವ್ರಿಗೆ ತಿಳಿಸಿ ನಾಳೆ ಪ್ರಾರಂಭ ಮಾಡ್ರಿ ಅಂತ ಹೇಳಿದ್ವಿ. ನಾಳೆ ಆಗಲಿಲ್ಲ ಅಂದ್ರೆ ಸೋಮವಾರ ಇದ್ರ 10 ಪಟ್ಟು ಈ ಸರ್ಕಾರ ಈ ಅಧಿಕಾರಿಗಳು ಅನುಭವಿಸ್ಬೇಕು, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ.
ತಮ್ಮ ಹೆಸರು?
ನಮ್ಮ ಹೆಸರು ಚುನ್ನಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷ.